ಎಲ್ಲರಿಗೂ ನಮಸ್ಕಾರ. ಕರುನಾಡ ಐಸಿರಿ ಕಲಾ ವೇದಿಕೆ ಯೂಟ್ಯೂಬ್ ಚಾನಲ್ಗೆ ತಮ್ಮ ಎಲ್ಲರಿಗೂ ಸ್ವಾಗತ. ಈ ದಿನ ನಮ್ಮ ವೇದಿಕೆಯಿಂದ ಭಾರತೀಯ ಬಾಹ್ಯಾಕಾಶ ಸಂಶೋಧನೆಯ ಸಂಸ್ಥೆಯ ನಿವೃತ್ತ ನೌಕರರು ಮತ್ತು ಹಿರಿಯ ಸಾಹಿತಿಗಳಾದ ಶ್ರೀ ಹ ನಾಗರಾಜು ಅವರ ಸಂದರ್ಶನವನ್ನು ಈ ದಿನ ಕೈಗೊಂಡಿದ್ದೇವೆ. ಸರ್ ನಮಸ್ತೆ, ನಮ್ಮ ವೇದಿಕೆಯಿಂದ ತಮಗೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ ಸರ್, ಧನ್ಯವಾದಗಳು.
ಸರ್, ಮೊದಲು ತಮ್ಮ ಕುಟುಂಬದ ಬಗ್ಗೆ ಮತ್ತೆ ಪ್ರಾಥಮಿಕ ಶಿಕ್ಷಣ, ಬಾಲ್ಯದ ಬಗ್ಗೆ.
ನಮ್ಮ ಕುಟುಂಬ ಅಂತಂದರೆ ನಮ್ಮ ತಂದೆ ಫಾರ್ಮಸಿಸ್ಟ್ ಆಗಿದ್ದರು. ಕಾಂಪೌಂಡ್ರ್ ಅಂತ ಮೊದಲು ಕಾಂಪೌಂಡ್ರು, ಆಮೇಲೆ ಫಾರ್ಮಸಿಸ್ಟಾಗಿ ಪ್ರಮೋಷನ್ ಸಿಕ್ತು. ನಮ್ಮ ತಂದೆ ಹೆಸರು HD Hanumanthaiah, ಒಡೆಯರು. ನಮ್ಮ ತಾಯಿ ಕರಿಯಮ್ಮ, ಅವ್ರದ್ದು ಅಣೆಕಟ್ಟೆ, ಚಿಕ್ಕ ತುಮಕೂರು ಜಿಲ್ಲೆ. ಅವ್ರಿಗೆ 5 ಜನ ಮಕ್ಕಳು. 5 ಜನ ಮಕ್ಕಳಲ್ಲಿ ಮೊದಲನೇವರು ವೆಂಕಟರಾಮಯ್ಯ, ಎರಡನೇರು ನಾನು ನಾಗರಾಜು ಅಂತ ಎರಡನೇ ನಾನು, ಮೂರನೇರು ಪುಟ್ಟಸ್ವಾಮಿ ಅಂತ, ನಾಲ್ಕನೇರು H Sridhara ಅಂತ, ಐದನೇರು ಬಸವರಾಜ ಅಂತ. ಮೊದಲನೇರು ಹೆಲ್ತ್ ಇನ್ಸ್ಪೆಕ್ಟರ್ ಆಗಿದ್ದರು, ಎರಡನೇನು ನಾನು ಇಸ್ರೋದಲ್ಲಿ ನೌಕರಿಯಾಗಿದ್ದೆ, ಮೂರನೇರು HALನಲ್ಲಿ ಹೆಲ್ತ್ ಸ್ಟೋರ್ ಆಫೀಸರ್ ಆಗಿದ್ದರು, 4, 5 ಶ್ರೀಧರ ಬಸವರಾಜ HGFನಲ್ಲಿ ಸೂಪರ್ವೈಸರ್ ಆಗಿದ್ದರು. ನಮ್ಮ ತಂದೆಯ ತಂಗಿ ಮಹಾಲಕ್ಷ್ಮಮ್ಮ ಅಂತ, ಅವ್ರ ಮಗಳು, ಅವ್ರಿಗೆ ನಮ್ಮ ಈರಪ್ಪ ಮತ್ತು ಮಹಾಲಕ್ಷ್ಮಮ್ಮ ಅವ್ರಿಗೆ 5 ಜನ ಮಕ್ಕಳು. ನಮ್ಮ ಹೆಂಡತಿಯಾಗಿ ಬಂದಿರೋರು ಲೀಲಾವತಿ ಅಂತ, ಅವರು ನಮ್ಮ ಮಾವರಿಗೆ ಐದನೇವರು. ಮೊದಲನೇವರು ನಾಗರಾಜು ಅಂತ, ಎರಡನೇವರು ರಂಗನಾಥ್ ಅಂತ, ಮೂರನೇವರು ನಿಂಗರಾಜ್, ನಾಲ್ಕನೇವರು ಇವ್ರದ್ದು ವಿಶ್ವನಾಥ್ ಅಂತ, ಐದನೇರು ನಮ್ಮ ಲೀಲಾವತಿ ಅಂತ. ನಮಗೆ ಇಬ್ಬರು ಗಂಡು ಮಕ್ಕಳು, ಧ್ರುವಕುಮಾರ್ ಅಂತ, ಎರಡನೇನು ರಂಗನಾಥ್ ಅಂತ. ಧ್ರುವಕುಮಾರ್ MCA ಮಾಡ್ಕೊಂಡು ಟೆಕ್ಟ್ರಿ ಕಂಪ್ನಿನಲ್ಲಿ ಸೂಪರ್ವೈಸರ್ ಆಗಿದ್ದಾನೆ. ಇದರಲ್ಲಿ ನಮ್ಮ ಚಿಕ್ಕ ಮಗ ಬಂದು KSIT ಕಾಲೇಜಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದಾನೆ. ದೊಡ್ಡವನಿಗೆ ಇಬ್ಬರು ಮಕ್ಕಳು, ವೆಂಕಟೇಶ್ ಅಂತ, ಇನ್ನೊಬ್ಬ ಪೃಥ್ವಿ ಅಂತ. ದೊಡ್ಡವನು 5ನೇ ಕ್ಲಾಸ್ ಓದ್ತಾ ಇದ್ದಾನೆ, ಪೃಥ್ವಿ 2ನೇ ಕ್ಲಾಸು. ಇನ್ನು ನನ್ನ ಎರಡನೇ ಮಗಗೆ ಧನ್ವಿ ಅಂತ ಇದ್ದಾರೆ, ಧನ್ವಿ ಮತ್ತು ಲಾಸ್ಯ. ಧನ್ವಿ 2ನೇ ಕ್ಲಾಸು, ಲಾಸ್ಯ LKG ಓದ್ತಾ ಇದ್ದಾರೆ. ನಾನು ಇದು ಸುಮಾರು 2020ನೇ ತಾರೀಕು ಆಗ ಇದು ಏಪ್ರಿಲ್ ತಿಂಗಳಲ್ಲಿ 1984ರಲ್ಲಿ ಮದುವೆ ಆಗಿದ್ದು.
ಸರ್, ತಮ್ಮ ಹವ್ಯಾಸದ ಬಗ್ಗೆ ಹೇಳಿ ಸರ್.
ಸರ್, ನಾನು ಇದು ನನ್ನ ಸಾಹಿತ್ಯದ ಜೊತೆಯಲ್ಲಿ ಇದು ಅಂಚೆ ಚೀಟಿ ಸಂಗ್ರಹ, ನಾಣ್ಯ ಸಂಗ್ರಹ, ಇದರ ಗ್ರಂಥಗಳು, ಸಿಡಿಗಳು, ಅಡಕಗಳು ಇದನ್ನೆಲ್ಲ ಸಂಗ್ರಹ ಮಾಡಿದ್ದೀನಿ ಸರ್. ಅದು ಉತ್ತಮ ಉತ್ತಮವಾದ ನನಗೆ ಬೇಕು ಅನ್ನೋದು ಸಂಗ್ರಹ ಮಾಡಿದ್ದೀನಿ ಸರ್. ಅಂಚೆ ಚೀಟಿಗಳು ವಿದೇಶಿ ಮತ್ತು ದೇಶಿ ಎರಡೂ ಕೂಡ ಇದೆ. ನಾಣ್ಯಗಳು ಕೂಡ ದೇಶಿ ಮತ್ತು ವಿದೇಶಿ ಎರಡು ನಾಣ್ಯಗಳು, ಎರಡು ರೀತಿಯ ನಾಣ್ಯಗಳು ಕೂಡ ನಾನು ಸಂಗ್ರಹ ಮಾಡಿದ್ದೀನಿ. ಪುಸ್ತಕಗಳು ನನಗೆ ಇಷ್ಟವಾದ ಕೆಲವೊಂದು ಧಾರ್ಮಿಕ ಮತ್ತು ಇದು ಜ್ಯೋತಿಷ್ಯ ಮತ್ತು ವಿಷಯಕ್ಕೆ ಸಾಹಿತ್ಯ ಮತ್ತು ಇದಕ್ಕಿತರೆ ಕೆಲವೊಂದು ವೈಜ್ಞಾನಿಕ ಪುಸ್ತಕಗಳನ್ನ ನಾನು ಸಂಗ್ರಹ ಮಾಡಿದ್ದೀನಿ.
ಸರ್, ನಿಮ್ಮ ಸಾಹಿತ್ಯದ ಬೆಳವಣಿಗೆ ಹೇಗೆ ಆಯಿತು ಸರ್?
ನಾನು 1972, 73 ಮತ್ತು 73, 74ರಲ್ಲಿ TCH ಅಂದರೆ ಟೀಚರ್ ಸರ್ಟಿಫಿಕೇಟ್ ಆಫ್ ಹೈಯರ್ ಮೊದಲನೇ ವರ್ಷ ಎರಡನೇ ವರ್ಷ ಓದಬೇಕಾದ್ರೆ ಅದರಲ್ಲಿ ಒಬ್ಬರು BN Nanjundappa ಅಂತ ಕನ್ನಡ ಪಂಡಿತರಿದ್ದರು. ಅವರು ಕನ್ನಡ ಪಾಠ ಮಾಡಬೇಕಾದ್ರೆ ಪ್ರಾಸ ಹೋದರೂ ಶ್ವಾಸ ಹೋದರೂ ಪ್ರಾಸ ಬಿಡಬಾರ್ದು ಅಂತಂತ ಹೇಳಿ ಇದನ್ನ ಹೇಳಿದರು. ಆ ಮುಖಾಂತರ ಅದನ್ನು ಮೊದಲು ಅಳವಡಿಸ್ಕೊಂಡು ಭಕ್ತಿಗೀತೆಗಳ ಮುಖಾಂತರ ಬರೆದೆ. ಹಾಡುಗಳು ವಿನಾಯಕ ಮತ್ತು ಈ ಶಾರದೆ ಇದ್ರ ಬಗ್ಗೆ ಎಲ್ಲ ಬರೆದೆ. ನಮ್ಮ ಇಲ್ಲಿ ಅಲ್ಲಿಂದ ಸೆಂಡ್ ಆಫ್ ಪಾರ್ಟಿನಲ್ಲಿ ಮಾಡಬೇಕಾದ್ರೂ ಕೂಡ ನಾನು ಒಂದು ಶಾರದೆ ಬಗ್ಗೆ ಹಾಡಿದ್ನ ನಮ್ಮ ಅಲ್ಲಿ ವಿದ್ಯಾರ್ಥಿಗಳಾಗಿದ್ದರೂ ಕೂಡ ಅದನ್ನು ಹಾಡನ್ನು ಇಷ್ಟಪಟ್ಟು ಅವರು ಹಾಡು ಬರ್ಸ್ಕೊಂಡ್ರು. ಆ ಮುಖಾಂತರ ನನಗೆ ಆಸಕ್ತಿಯಾಗಿ ನಾನು ಬರೆಯೋಕ್ಕೆ ಶುರು ಮಾಡಿದೆ. ಆ ನಂತರ ನಾನು TCH ಬಿಟ್ಟು ಕೆಲಸ ಬಿಟ್ಟಾದಮೇಲೆ ನನಗೆ ಬೇರೆ ಯಾವುದೂ ಇರಲಿಲ್ಲ. ಅಲ್ಲಿವರೆಗೂ ಸಾಹಿತ್ಯ ನಿಲ್ಲಿಸಿದ್ದೆ. ನಾನು ಇಸ್ರೋ ಸೇರಿದ ಮೇಲೆ ಅಲ್ಲಿ ಸ್ಮರಣ ಸಂಚಿಕೆ ಅಂತಂತ ಮಾಡಬೇಕಾದ್ರೆ ಕವನಗಳು ಕೇಳಿದರು. ಅದರಲ್ಲಿ ನಾನು ಕವನಗಳು ಬರೆದೆ. ದ ರಾ ಬೇಂದ್ರೆ ಬಗ್ಗೆ ಮತ್ತು ಇಸ್ರೋ ಬಗ್ಗೆ ಎಲ್ಲ ಕವನ ಕೇಳಿದರು. ಅದ್ರ ಬಗ್ಗೆ ಬರೆದು ಕೊಟ್ಟಿದ್ದೆ. ಅದಕ್ಕೆ ಕೆಲವೊಂದು ಬಹುಮಾನಗಳು ಕೊಟ್ಟಿದ್ದಾರೆ. ಮತ್ತು ಅದಲ್ದಲೇ ಪ್ರತಿ ನವೆಂಬರ್ ತಿಂಗಳಲ್ಲಿ ರಾಜ್ಯೋತ್ಸವ ಆಗುತ್ತೆ. ಅದಕ್ಕೆ ಮುಂಚೆ ಅಕ್ಟೋಬರ್ದಲ್ಲೇ ಸ್ಪರ್ಧೆಗಳು ಮಾಡ್ತಾಯಿದ್ರು. ಅದ್ರ ಮುಖಾಂತರ ಹಲವಾರು ಸರ್ಟಿಫಿಕೇಟ್ಗಳನ್ನ, ಪ್ರಮಾಣ ಪತ್ರಗಳನ್ನ ನನಗೆ ಕೊಟ್ಟಿದ್ದಾರೆ. ಜನವಾಣಿ ಪತ್ರಿಕೆಯಲ್ಲಿ ಹಳ್ಳಿಯ ಇದಂತ ಒಂದು ಕವನ ಪ್ರಕಟ ಆಗಿದೆ. ಮತ್ತು ಸ್ಮರಣ ಸಂಚಿಕೆಯಲ್ಲಿ ದ ರಾ ಬೇಂದ್ರೆ ಬಗ್ಗೆ ಕವನ ಸ್ಮರಣ ಅಂತ ಇದು ಬಂತು, ಬೇಂದ್ರೆ ಸ್ಮರಣೆ ಅಂತಂತ. ಆಮೇಲೆ ಇಸ್ರೋ ಉಪಗ್ರಹ ಕೇಂದ್ರ ಅಂತ ಒಂದು ಕವನ ಪ್ರಕಟ ಆಯಿತು. ಇದ್ರ ಮುಖಾಂತರ ನಾನು ಬೇರೆ ಬೇರೆ ಪತ್ರಿಕೆಗಳೆಲ್ಲ ಕೊಟ್ಟೆ. ಅದರಲ್ಲಿ ಕೆಲವೊಂದು ಪ್ರಕಟ ಆಗಿದ್ದಾವೆ ಸ್ಮರಣ ಸಂಚಿಕೆ ಮತ್ತು ಕವನ ಸಂಕಲನಗಳಲ್ಲಿ.
ಸರ್, ಧನ್ಯವಾದ. ಇದುವರೆಗೂ ತಾವು ತಮ್ಮ ಸಾಹಿತ್ಯ ಮತ್ತು ಬರವಣಿಗೆ ಹೇಗೆ ತಾವು ಪ್ರಾರಂಭ ಮಾಡಿದಿರಿ ಅನ್ನೋದು ಕುರಿತು ಆಗಿತ್ತು. ಧನ್ಯವಾದ ಸರ್. ಸರ್, ತಮ್ಮ ಪ್ರಕಟವಾದ ಪುಸ್ತಕ ಅಥವಾ ತಮ್ಮ ಕವನ ಅಥವಾ ಬೇರೆ ಎಲ್ಲೆಲ್ಲೂ ಪ್ರಕಟವಾಗಿದೆ, ಅದ್ರ ಬಗ್ಗೆ ಹೇಳಿ ಸರ್.
ನನ್ನ ಮೊದಲನೇ ಕವನ ಸಂಕಲನ ಶ್ರೀನಿಧಿ ಭಕ್ತಿ ಕುಸುಮಾಂಜಲಿ, ಎರಡನೇ ಕವನ ನಾಗಶಯನ ಚುಟುಕುಗಳು, ಮೂರನೇದು ನಮ್ಮ ಹಕ್ಕಿಗಳು ವೈಜ್ಞಾನಿಕ ಕವನಗಳು, ಇದ್ರ ಬಗ್ಗೆ ಇದು ಮಾಡಿದ್ದೀನಿ. ಮತ್ತು 165 ಜನ ಕವಿಗಳನ್ನು ರಾಜ್ಯ ಮಟ್ಟದ ಉದಯೋನ್ಮುಖ ಕವಿಗಳಿಂದ ಕವನ ಆಹ್ವಾನ ಮಾಡಿ ಒಂದು ಕಾವ್ಯ ಸ್ಪಂದನ ಅಂತಂತ ಸಂಕಲನ ಮಾಡಿದೆ. ನನ್ನ ಎಲ್ಲ ಕವನ, ಕೆಲವೊಂದು ಕವನಗಳು ಪತ್ರಿಕೆಗಳಲ್ಲಿ ಮತ್ತು ಚುಮ್ಮು ಚುಮ್ಮು ಅಂತ ಚುಮ್ಮು ಚುಮ್ಮು, ಮರಿಕೋಗಿಲೆಗಳು, ಚೈತ್ರ, ಬಹುರೂಪಿ, ಬಹುಧಾನ್ಯ ಮತ್ತು ಹಲವಾರು ಸಾಹಿತ್ಯಗಳಲ್ಲಿ ನವಿಲಿಗೆ ಜೆ ಬೆಳ್ಳಿ ಚುಕ್ಕಿ, ಹಲವಾರು ಪುಸ್ತಕಗಳಲ್ಲಿ ನನ್ನ ಕವನ ಪ್ರಕಟ ಆಗಿದೆ.
ಆಗಲಿ ಸರ್, ತಮಗೆ ಬಂದಿರುವ ಪ್ರಶಸ್ತಿಗಳ ಕುರಿತು ಹೇಳಿ ಸರ್.
ಸರ್, ನನಗೆ ಬಂದಿರೋ ಪ್ರಶಸ್ತಿಗಳು ಸುಮಾರು 100-200ಕ್ಕೂ ಜಾಸ್ತಿ ಬಂದಿದೆ. ಅದು ಇದು ಕನ್ನಡ ನಮ್ಮ ಇಸ್ರೋದಿಂದ ಇಸ್ರೋ ಉಪಗ್ರಹ ಕೇಂದ್ರ ಮತ್ತು ಸುನಂದ ಸಾಹಿತ್ಯ ವೇದಿಕೆ, ಗಾಂಗೇಯ ಸಾಹಿತ್ಯ ವೇದಿಕೆ, ಕರುನಾಡ ಐಸಿರಿ ವೇದಿಕೆ ಮತ್ತು ಇನ್ನು ಹಲವಾರು ಸಂಸ್ಥೆಗಳಿಂದ ನನಗೆ ಪ್ರಮಾಣ ಪತ್ರಗಳು ಬಂದಿದ್ದಾವೆ ಸರ್.
ಆಗಲಿ ಸರ್, ತುಂಬ ಸಂತೋಷ. ಮತ್ತು ಈಗ ನೀವು ಹಲವಾರು ಕೃತಿಗಳನ್ನು ರಚಿಸಿದ್ದೀರಿ ಮತ್ತು ಹಲವಾರು ಸಾಕಷ್ಟು ಬರಹಗಳನ್ನು ಬರೆದಿದ್ದೀರಿ. ಈಗಿನ ಯುವಕರ ಬಗ್ಗೆ ತಮಗೇನು ಅನಿಸುತ್ತೆ ಮತ್ತು ಯುವಕರಿಗೆ ಮುಂದೆ ಈಗ ಬರುವ ಯುವ ಸಾಹಿತಿಗಳಿಗೆ ತಮ್ಮ ಸಂದೇಶ ಏನು ಸರ್?
ಸಾಹಿತಿಗಳು ಕವನ ರಚನೆ ಮಾಡಬೇಕಾದ್ರೆ ಹಲವಾರು ಸಾಹಿತ್ಯಗಳನ್ನು, ಪುಸ್ತಕಗಳನ್ನು ಓದಿ ಮನನ ಮಾಡ್ಕೊಂಡು ಅದನ್ನು ಅರ್ಥ ಮಾಡ್ಕೊಂಡು ಅದ್ರ ಬಗ್ಗೆ ಕವನ ಬರೀಬೇಕು. ಇಲ್ಲಾಂದರೆ ಅದು ಅನರ್ಥವಾಗುತ್ತೆ.
ಸರ್, ಈಗ ತಮ್ಮದು ಕೂಡ ಒಂದು ಸಾಹಿತ್ಯದ ವೇದಿಕೆ ಇತ್ತು ಅಂತ ನಾನು ಕೇಳ್ಪಟ್ಟಿದ್ದೇನೆ, ಅದ್ರ ಬಗ್ಗೆ ಹೇಳಿ ಸರ್.
ಸರ್, ನಾನು ಇಸ್ರೋದಲ್ಲಿ ಕವನ ಬರೆದಿರ್ಬೇಕಾದ್ರೆ ಅದನ್ನು ಒಬ್ಬರು ಸ್ನೇಹಪ್ರಿಯ ನಾಗರಾಜ್ ಅವರು ಅದನ್ನು ನೋಡಿದರು. ಕವನ ನೋಡಿ ಚೆನ್ನಾಗಿದೆ ಅಂತ ಹೇಳಿ ಒಪ್ಪಿಗೆ ಇದು ಮಾಡಿ ಇದನ್ನು ಕವನನ ನಾಲ್ಕು ಜನದ ಮುಂದೆ ಯಾಕೆ ವ್ಯಕ್ತಪಡಿಸಬಾರ್ದು ಅಂತ ಹೇಳಿ ಸ್ನೇಹ ಸ್ಫೂರ್ತಿ ಅಂತಂತ ಒಂದು ಪತ್ರಕರ್ತರ ವೇದಿಕೆ, ಪತ್ರಮಿತ್ರರ ವೇದಿಕೆ ಅಂತಂತ ಇದು ಮಾಡ್ಕೊಂಡು ಅದನ್ನು ಜಗದೀಶ್ ಅನ್ನೋರು ನಡೆಸ್ಕೊಂಡು ಹೋಗ್ತಾಯಿದ್ರು. ನಮ್ಮದು ಒಂದು ವಿಧವಾದ ಒಂದು ವೇದಿಕೆ ಮಾಡಬೇಕು ಅಂತ ಹೇಳಿ ಪ್ರತಿಭಾ ಸ್ಪಂದನ ಸಾಹಿತ್ಯಾಸಕ್ತರ ವೇದಿಕೆ ಅಂತ ಪ್ರಾರಂಭ ಮಾಡಿದರು ಸ್ನೇಹಪ್ರಿಯ ನಾಗರಾಜು. ಅವ್ರ ಜೊತೆ ನಾನು ನನ್ನನ್ನು ಕೂಡ ಸೇರಿಸ್ಕೊಂಡ್ರು. ಅವರು ಸಂಚಾಲಕರಾಗಿ, ನಾನು ಉಪ ಸಂಚಾಲಕರಾಗಿ ಕಾರ್ಯನಿರ್ವಹಿಸಿದೆ. ಅವರು ಕಾರಣಾಂತರದಿಂದ ತಮ್ಮ ಊರಿಗೆ ಸೇರಿಕೊಂಡ್ರು. ಅವರು ವೇದಿಕೆಯನ್ನು ನಾನೇ ನಡ್ಸ್ಕೊಂಬರ್ತಾ ಇದ್ದೆ. ಆಮೇಲೆ ನಂತರ ಕವಿಗಳು ಕೆಲವೊಂದು ಸೇರಿಕೊಂಡು ಇದನ್ನು ಹೀಗೆ ಬಿಟ್ಕೊಂಬರ್ಬಾರ್ದು, ಇದಕ್ಕೆ ಅಧ್ಯಕ್ಷತೆಯನ್ನು ನೀವೇ ಅಧ್ಯಕ್ಷ ಆಗಿ ಅಂತ ಹೇಳಿ ನನ್ನ ಪ್ರತಿ ವೇದಿಕೆಯ ಅಧ್ಯಕ್ಷರನ್ನು ಮಾಡಿದರು. ಇದಕ್ಕೆ ಮುಂಚೆ ನಾನು ವೇದಿಕೆ ಅಧ್ಯಕ್ಷ ಆಗಿರ್ಬೋದು, ಆದರೆ ಕವಿಗೋಷ್ಠಿ ಅಧ್ಯಕ್ಷತೆಯನ್ನು ಒಬ್ಬರು ಚತುರ್ಭಾಷಾ ಕವಿಗಳು ಕೆಂಬಾವಿ ಮುದ್ದಣ್ಣ ಅಂತ, ಡಾಕ್ಟರ್ ಕೆಂಬಾವಿ ಮುದ್ದಣ್ಣ ಅವರು ನಡ್ಸ್ಕೊಂಬರ್ತಾಯಿದ್ರು. ಅವರು ಅಂತಾರಾಷ್ಟ್ರೀಯ ಕವಿಗಳ ಸಂಘದ ಅಧ್ಯಕ್ಷರು ಕೂಡ ಆಗಿದ್ದರು. ಅವರು ನಡೆಸ್ತಾ ಇದ್ರು. ನಾವು ಅವರು ಗೌರವಪೂರ್ವಕವಾಗಿ ಅವ್ರನ್ನೂ ಕೂಡ ನಮ್ಮ ವೇದಿಕೆಯಾಗಿ ಅಧ್ಯಕ್ಷತೆಯನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದು. ಆಮೇಲೆ ಅವರು ತೀರ್ಕೊಂಡ್ಮೇಲೆ ನಾವು ರಾಮಮೂರ್ತಿ ಅಂತ ಅನ್ನೋರ್ನ, ಅವರು BEL ಇದರಲ್ಲಿ ರಿಟೈರ್ಡ್ ಆಗಿದ್ದರು, ಅಕೌಂಟ್ಸ್ ಆಫೀಸರಾಗಿ ರಿಟೈರ್ಡ್ ಆಗಿದ್ದರು. ಅವರು ನನಗೆ ಭಾರತೀಯ ಕರ್ನಾಟಕ ಸಂಘದ ಮುಖಾಂತರ ಅವರು ನನಗೆ ಪರಿಚಯ ಆದರು. ಅವರನ್ನು ಅವರು ಹಿರಿಯರು ಅಂತ ಹೇಳಿ ಅವ್ರನ್ನ ಅಧ್ಯಕ್ಷರನ್ನ ಮಾಡಿದೆ. ಅವರು ಯಾಕೋ ಒಪ್ಪಿಗೆ ಆಗಲಿಲ್ಲ. ನಾನು ಹೊಸದಾಗಿ ನಿಮ್ಮ ಜೊತೆ ಸೇರ್ಕೊಂಡಿರೋದು, ನಾನು ಅಧ್ಯಕ್ಷ ಆದರೂ ಸರಿ ಹೋಗಲ್ಲ, ನೀವೇ ಅಧ್ಯಕ್ಷರಾಗಿ ನಾವು ನಿಮ್ಮ ಬೆಂಬಲಿಗರಾಗಿರ್ತೀವಿ ಅಂತ ಹೇಳಿ ನನ್ನನ್ನು ವೇದಿಕೆ ಅಧ್ಯಕ್ಷರು ಮಾಡಿದರು. ಅಧ್ಯಕ್ಷರ ಮಾಡಿ ನಾನು ಅಧ್ಯಕ್ಷನಾಗಿ ನಡ್ಸ್ಕೊಂಬರ್ತಾ ಇದ್ದೆ. ಆಮೇಲೆ ವೇದಿಕೆಯ ಒಂದು 10 ವರ್ಷದ ಕಾರ್ಯಕ್ರಮವಾಗಿ ನಾವು ಗ್ರ್ಯಾಂಡಾಗಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಪತ್ರಿಕೆಗಳಿಗೆಲ್ಲ ಇದು ಕೊಟ್ಟು ಪ್ರಚಾರ ಕೊಟ್ಟು ನಾವು ಕವನ ಸಂಕಲನ ಮಾಡ್ತೀವಿ ಅಂತಂತ ಹೇಳಿ ಇದು ಮಾಡಿದಾಗ ಅದಕ್ಕೆ 50 ರೂಪಾಯಿ ಪ್ರಕಟಣಾ ಶುಲ್ಕ ಅಂತಂತ ಇದು ಮಾಡಿ ನಿರ್ಧಾರ ಮಾಡಿದ್ರು. ಅದೇ ರೀತಿ ಸುಮಾರು ಹಲವಾರು ಕಡೆಯಿಂದ ಕವನಗಳು ಬಂದವು. ಒಬ್ಬೊಬ್ಬರ ಕವನನೂ ಅದರಲ್ಲಿ ಉತ್ತಮವಾದ ಕವನವನ್ನು ಆರಿಸಿ ಒಂದೊಂದು ಕವನವನ್ನು ಆಯ್ಕೆ ಮಾಡಿ ಕಾವ್ಯ ಸ್ಪಂದನ ಅಂತ ಒಂದು ಸಂಕಲನ ಮಾಡಿದ್ರು. ಅದರಲ್ಲಿ ಕೆಲವೊಂದು ಸಾಹಿತ್ಯವನ್ನು ಸೇರಿಸಬೇಕು ಅಂತಂತ ಮನಸ್ಸು ಮಾಡಿದ್ರು. ಆದರೆ ಅದು ಸಾಧ್ಯ ಆಗಲಿಲ್ಲ. ಸ್ಮರಣ ಸಂಚಿಕೆ ಬೇರೆ, ಸಂಕಲನ ಬೇರೆ ಮಾಡಬೇಕು ಅಂತ ಇದ್ದು, ಆದರೆ ಸಂಕಲನ ಮಾತ್ರ ಮಾಡಿದ್ದು, ಸ್ಮರಣ ಸಂಚಿಕೆ ಮಾಡೋಕ್ಕಾಗಲಿಲ್ಲ. ಮೊದಲನೇ ಸ್ಥಾಪಕರಾಗಿದ್ದು ಸ್ನೇಹಪ್ರಿಯ ನಾಗರಾಜ್ ಅವ್ರು ಬಂದು ಇದು ವೇದಿಕೆ ಬಗ್ಗೆ ಕಿರಿಕಿರಿ ತೆಗೆದ್ರು. ಅದಕ್ಕೋಸ್ಕರ ಅದನ್ನು ವೇದಿಕೆನ ಮುಂದಕ್ಕೆ ನಡ್ಸೋಕ್ಕಾಗಲಿಲ್ಲ, ಅದಕ್ಕಿಷ್ಟಕ್ಕೆ ನಿಲ್ಲಿಸ್ಬಿಟ್ಟು ಪುಸ್ತಕ ಪ್ರಕಟ ಇದ್ದ ಪುಸ್ತಕಗಳನ್ನ ಅವ್ರಿಗೆ ಕಾರ್ಯಕ್ರಮ ಮಾಡಲಿಲ್ಲ. ಆಗಿದ್ದ ಪುಸ್ತಕಗಳನ್ನ ಅವ್ರಿಗೆ ಅಂಚೆ ಮೂಲಕ ಅವ್ರವ್ರ ಕವನದ ಪುಸ್ತಕಗಳನ್ನ ಪೋಸ್ಟ್ ಮಾಡಿಬಿಟ್ಟು.